ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಏನು ಆಶೀರ್ವಾದ ಮಾಡಿದ್ದೀರಾ, ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಕರ್ನಾಟಕದಾದ್ಯಂತ ಕೊಡಗಿನಿಂದ ಹಿಡಿದು ಏನ್ ಕಲಬುರ್ಗಿ ಮಠ ಕಾಲ್ ಮಾಡ್ತಾ ಇದ್ದೀರಾ, ಬೆಳಗಾವಿನಿಂದ ಹಿಡಿದು ಏನು ಮೈಸೂರು ಮಠ ಕಾಲ್ ಮಾಡ್ತಾ ಇದ್ದೀರಾ, ಮಂಗಳೂರು, ಏನು ಶಿವಮೊಗ್ಗ ಎಲ್ಲ ಕಡೆಯಿಂದ ಕಾಲ್ ಮಾಡ್ತಾ ಇದ್ದೀರಾ. ಆ ಇನ್ನೂ ಒಂದಿಷ್ಟು ವಿಷಯಗಳಂದ್ರೆ ಕೆಲವು ಜ್ಯೋತಿಷಿಗಳೇ ಕಾಲ್ ಮಾಡಿಬಿಟ್ಟು ಆ ನಮಗೆ ಆ ಏನು ವಿಶ್ ಮಾಡ್ತಾ ಇದ್ದೀರಾ, ಶುಭ ಹಾರೈಸ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಆ ಜ್ಯೋತಿಷಿಗಳು ಕೂಡ ನಮಗೆ ಕೆಲವು ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಕ್ಕಂಥ ವಿಷಯಗಳಿಗೆ ಅವರು ಕೂಡ ಆ ಶುಭ ಹಾರೈಸ್ತಾ ಇದ್ದಾರೆ, ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಆ ಮತ್ತೊಂದು ವಿಷಯಗಳನ್ನು ಇವತ್ತಿನ ವಿಷಯ ಏನು ಹೇಳ್ಬೇಕಂದ್ರೆ ನೋಡಿ, ಎಲ್ಲರಿಗೂ ಕೂಡ ತಮ್ಮ ಜಾತಕವನ್ನು ತಿಳಿದುಕೊಳ್ಳುವ ಕುತೂಹಲ ಇರ್ತದೆ ಅಲ್ವಾ? ಬಟ್ ಜಾತಕವನ್ನು ಚೆನ್ನಾಗಿ ನೋಡ್ತಕ್ಕಂಥ ವ್ಯಕ್ತಿ ಸಿಗಬೇಕು. ಈಗ ನೀವು ಯಾರ ಹತ್ರ ಶಾಸ್ತ್ರಿ ಹತ್ರ ಹೋಗ್ತೀರಾ, ಜಾತಕ ತೋರಿಸ್ತೀರಾ, ಅವರು ಹೇಳ್ತಾರೆ ಹಿಂಗ್ ಮಾಡ್ಬಿಡಿ, ಒಂದ್ ಪೂಜೆ ಇಷ್ಟು ಮಾಡ್ಬಿಡಿ, ಆ ನಾಗದೋಷಕ್ಕೆ ಹೋಗ್ಬಿಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಂತ ಎಲ್ಲ ತಿಳಿಸ್ತಾರೆ. ಆದ್ರೆ ನಿಮ್ಮ ಜಾತಕದಲ್ಲಿ ಸಂಪೂರ್ಣ ವಿವರಣೆ ನೀಡುವುದಿಲ್ಲ. ಸಂಪೂರ್ಣ ವಿವರಣೆ, ಗುರು ಎಲ್ಲಿದ್ದಾನೆ, ಗುರು ಯಾವ ರೀತಿ ಯೋಗ ಕೊಡ್ತಾನೆ, ಅಥವಾ ಶನಿದೇವರೆಲ್ಲಿದ್ದಾರೆ, ನಾಗದೋಷ ಯಾಕೆ ಬಂತು, ಅದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ, ಎಲ್ಲವನ್ನು ತಿಳಿಸೋದಿಲ್ಲ. ಆದರೆ ನಮ್ಮ ಈ Jyotishya JaiHo YouTube channel ಮಾಡಿರೋ ಉದ್ದೇಶ ನಿಮ್ಮ ಜಾತಕದ ಸಂಪೂರ್ಣ ವಿವರಣೆಯನ್ನು ಕೊಡುವುದು. ಏನು ಲಾಜಿಕಲ್ಲಿ ಯಾವ ರೀತಿ ಲಾಜಿಕ್ ವರ್ಕ್ ಆಗ್ತದೆ. ಜ್ಯೋತಿಷ್ಯ ಅನ್ನೋದು ಅದ್ಭುತ ವಿಜ್ಞಾನ. ಜ್ಯೋತಿರ್ವಿಜ್ಞಾನ ಅನ್ನೋದು ಈ ಕಾಲದಲ್ಲ, ಅನಾದಿ ಕಾಲದಿಂದ, ಶಾಸ್ತ್ರಗಳ ಕಾಲದಿಂದ, ವೇದಗಳ ಕಾಲದಿಂದಲೂ ಇದೆ. ಭಾರತದ ಮಹಾನ್ ಶಕ್ತಿ, ಮಹಾನ್ ಆವಿಷ್ಕಾರ ಈ ಜ್ಯೋತಿಷ್ಯ. ಎಲ್ಲವನ್ನು ಇಂದು ಏನ್ ಸೈನ್ಸ್ ಕಂಡುಹಿಡಿದಿದೆ ಅದನ್ನು ಎಂದೋ ಹೇಳಿಬಿಟ್ಟಿದ್ದಾರೆ, ಅನಾದಿ ಕಾಲದಲ್ಲೇ ಹೇಳಿದ್ದಾರೆ. ನಮ್ಮ ಋಷಿ ಮುನಿಗಳಿಂದ ಈ ಜ್ಯೋತಿಷ್ಯ ತಿಳಿಸಲ್ಪಟ್ಟಿದೆ. ಹಾಗೆಯೇ ಮಂತ್ರಗಳೂ ಕೂಡ ಋಷಿಮುನಿಗಳಿಂದನೇ ತಿಳಿಸಲ್ಪಟ್ಟಿದೆ. ಯಾಕೆ ಅಂದ್ರೆ ನೋಡಿ, ನಾವೆಲ್ಲ ಆ.
ತಪಸ್ಸು ಮಾಡೋ ಶಕ್ತಿ ಇಲ್ಲ ನಮ್ಗೆ. ಅದಕ್ಕೆ ನಮಗೆ ಸುಲಭವಾಗ್ಲಿ ಅಂತ ಆ ಋಷಿ ಮುನಿಗಳೇ ತಪಸ್ಸು ಮಾಡಿಬಿಟ್ಟು ಮಂತ್ರಗಳನ್ನ ಕಂಡಿಡಿದು ನಮಗೆ ಕೊಟ್ಟಿದ್ದಾರೆ, ನಮ್ಮ ಬದುಕು ಸುಗಮವಾಗ್ಲಿ ಅಂತ. ಹಾಗೆಯೇ ನಿಮ್ಮ ಜಾತಕಕ್ಕೆ ಏನು ವಿವರಣೆ ಕೊಡಬೇಕೋ ನಮ್ ನಮ್ಮ Jyotishya JaiHo YouTube channel ಕಡೆಯಿಂದ ನಾವೇ ನೀವು ಕರೆ ಮಾಡಿದ್ರೆ ನಿಮ್ಮ ಜಾತಕವನ್ನು ನೋಡಿಬಿಟ್ಟು ನಿಮ್ಮ ಕುಂಡಲಿಯ ವಿಶೇಷತೆಗಳೇನು, ಒಂದು ಯೋಗಗಳೇನು, ಅತ ಅಥವಾ ಅವಯೋಗಗಳೇನು, ದೋಷಗಳೇನು, ಕರ್ಮಗಳೇನು, ಬರೀ ಇಷ್ಟೇ ಇರುವುದಿಲ್ಲ, ಒಳ್ಳೇದು ಸಾಕಷ್ಟಿರುತ್ತೆ ನಿಮ್ಮ ಜಾತಕದಲ್ಲಿ. ಹಾಗೆ ಕೆಲವು ತಪ್ಪುಗಳು ಕೂಡ ಇರ್ತವೆ. ಆ ದೋಷಗಳನ್ನ ನಿಮಗೆ ತಿಳಿಸ್ಬಿಟ್ಟು ಆ ದೋಷಗಳನ್ನ ಸರಿಪಡಿಸ್ಕೊಂಡ್ಬಿಟ್ರೆ ನೀವು ಏನು ಒಳ್ಳೆಯ ಗ್ರಹಗಳು ಏನ್ ಮಾಡ್ತಾ ಇದ್ದಾವೆ ನಿಮ್ಗೆ ಒಳ್ಳೇದನ್ನ, ಆ ಒಳ್ಳೆಯದನ್ನ ಇನ್ನೂ ಹೆಚ್ಚು ಒಳ್ಳೆಯದಾಗಂತೆ ಮಾಡುವುದೇ ನಮ್ಮ ಮೂಲ ಉದ್ದೇಶ. ಆದ್ದರಿಂದ ನೀವು ನಮ್ಮ ಏನು ನಂಬರ್ ಇದೆ ಯಾವಾಗ ಬೇಕಾದ್ರೂ ಕರೆ ಮಾಡಬಹುದು. ನಾವು ಏನು ನಿಮಗೆ ರಿಸೀವ್ ಮಾಡೋದು ಸ್ವಲ್ಪ ತಡ ಆಗ್ಬೋದೇ ಹೊರತು ನಾವಂತೂ ನಿಮಗೆ ರೆಸ್ಪಾನ್ಸ್ ಮಾಡೇ ತಿರ್ತೇವೆ. ಈ ಈ ಒಂದು Jyotishya JaiHo YouTube ಚಾನೆಲ್ನ ಏನು ಉಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳಿ. ಅದರಲ್ಲೂ ಕೂಡ ನಮ್ಮ ವಿಶೇಷ ರಿಸರ್ಚ್ಗಳು ನೋಡಿ, ಈ ಯೂಟ್ಯೂಬ್ ಚಾನಲ್ ಮಾಡ್ಬೇಕು, ಫೋನ್ ಮಾಡ್ಬೇಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತು, ಟೈಮ್, ವಿಶೇಷವಾಗಿ ನೀವು ಹುಟ್ಟಿದ ಟೈಮ್ ಎಷ್ಟು ಕರೆಕ್ಟಾಗಿ ಹೇಳ್ತೀರೋ ಅಷ್ಟು ಹೆಚ್ಚು ಆ, ಒಂದು ಆಕ್ಯುರೇಸಿಯನ್ನ ನಾವು ನಿಮಗೆ ಕೊಡಬಹುದು. ಆದ್ದರಿಂದ ಅಕಸ್ಮಾತ್ ಹಂಗಂದ್ರೆ ಇಲ್ಲಪ್ಪ ನಮ್ ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಅದರಲ್ಲೂ ಕೂಡ ನಿಮಗೆ ಯೂನಿವರ್ಸಲ್ ಆದ ಪರಿಹಾರಗಳನ್ನ ನಾವು ತಿಳಿಸ್ತೇವೆ. ಮತ್ತೆ ನಮ್ಮ ರಿಸರ್ಚ್ ಏನಿದೆ, ವಾಮಾಚಾರದ ವಿರುದ್ಧದ ಹೋರಾಟ, ಇದಕ್ಕಂತೂ ತುಂಬಾ ಹೆಚ್ಚು ರಿಸರ್ಚ್ ಮಾಡಿದ್ದೇವೆ, ತುಂಬಾ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಯಾಕಂದ್ರೆ ಯಾರೂ ಕೂಡ ವೃಥಾ ತೊಂದರೆಗೆ ಒಳಪ ಪಡಬಾರದು, ತೊಂದರೆಗೆ ಒಳಪಡಬಾರದು, ಕಷ್ಟವನ್ನು ಅನುಭವಿಸಬಾರ್ದು, ನೋವು ಪಡಬಾರ್ದು ಅಂತ ಈ ಒಂದು ಏನು ಯೂಟ್ಯೂಬ್ ಚಾನಲ್ ಅನ್ನು ನಾವು ಮಾಡಿದ್ದೇವೆ. ಆ ಜನ ರೆಸ್ಪಾನ್ಸ್ ಮಾಡೋದು ನೋಡ್ಬಿಟ್ರೆ ನನಗಂತೂ ಈ ಯೂಟ್ಯೂಬ್ ಚಾನಲ್ ಮಾಡಿದ್ದು ಧನ್ಯ ಅನ್ನಿಸ್ತಾ ಇದೆ. ಎಷ್ಟೋ ಜನರು ತಮ್ಮ ಕಷ್ಟದಿಂದ ಹೊರ ಬರ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಭಗವಂತ ಆಶೀರ್ವದಿಸಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನೀವು ಕೂಡ ಕರೆ ಮಾಡಿ ಆ ನಿಮ್ಮ ತೊಂದರೆಗೆ ಸಲಹೆಯನ್ನು ಪಡ್ಕೊಳ್ಳಿ. ಶುಭವಾಗಲಿ.